ಎಷ್ಟು ಜನ ಮಹಾತ್ಮ ಗಾಂಧಿಯವರನ್ನ ಗೌರವಿಸುತ್ತಾರೋ, ಇಷ್ಟಪಡುತ್ತಾರೋ ಅಷ್ಟೇ ಜನ ನಮ್ಮ ಭಾರತದಲ್ಲಿ ಅಲ್ಲದ ವಿಶ್ವದಾದ್ಯಂತ ಅವರನ್ನು ದ್ವೇಷಿಸುತ್ತಾರೆ. ಅವರನ್ನು ದ್ವೇಷ ಮಾಡುತ್ತಿರುವ ಜನರಲ್ಲಿ ಕೇವಲ ಈಗಿನವರಲ್ಲ, ಸ್ವಾತಂತ್ರ್ಯ ಪೂರ್ವದಿಂದಲೂ ಸುಭಾಷ್ ಚಂದ್ರ ಅವರನ್ನು ಹಿಡಿದು ಸ್ವಾತಂತ್ರ್ಯ ನಂತರ ನಾಥುರಾಮ್ ಗೋಡ್ಸೆಯವರೆಗೂ ಅವರನ್ನು ಕೊಲ್ಲುವವರೆಗೂ ಅವರ ತತ್ವಗಳನ್ನ ದ್ವೇಷಿಸಿ ಅವರನ್ನು ಕೊಲ್ಲಲೇಬೇಕಾದಂತಹ ಒಂದು ಪರಿಸ್ಥಿತಿ ಉಂಟಾಗುತ್ತೆ. ಗಾಂಧಿಯವರನ್ನ ಗೌರವಿಸುವುದಕ್ಕೆ, ಗಾಂಧಿಯವರನ್ನ ಪ್ರೀತಿಸುವುದಕ್ಕೆ ನೂರಾರು ಕಾರಣಗಳಿದ್ದರೆ ಇದೇ ಮಹಾತ್ಮ ಗಾಂಧಿಯನ್ನು ದ್ವೇಷಿಸಲು ಸಾವಿರಾರು ಕಾರಣಗಳು ಕೂಡ ಇವೆ. ಬಂಧುಗಳೇ, ಬನ್ನಿ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಈ ಮಹಾತ್ಮ ಎನಿಸಿಕೊಂಡ ಗಾಂಧಿಯವರ ಬಗ್ಗೆ ಯಾಕೆ ಎಷ್ಟು ಜನ ಹೇಟ್ ಮಾಡ್ತಾ ಇದ್ರು, ಅಂದ್ರೆ ದ್ವೇಷ ಮಾಡ್ತಾ ಇದ್ರು, ಆ ಎಲ್ಲ ಕಾರಣಗಳನ್ನ, ಆ ಎಲ್ಲ ಅಚ್ಚರಿಯ ಹಾಗೂ ಕುತೂಹಲಕರವಾದ ಮಾಹಿತಿಯನ್ನ ನಾವು ಇವತ್ತು ತಿಳ್ಕೊಳ್ಳೋಣ. ಸಾಕ್ಷಿಗಳ ಜೊತೆಗೆ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಗಾಂಧೀಜಿಯವರು ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಡುವರಲ್ಲಿ ಹಾಗೂ ಅವರ ಅಹಿಂಸಾ ತತ್ವಗಳಿಂದ ಅವರನ್ನ ವಿಶ್ವದಾದ್ಯಂತ ಗೌರವಿಸುತ್ತಾರೆ ಹಾಗೂ ಮಹಾಪುರುಷ ಎಂದು ಕೂಡ ಕರೆಯಲಾಗುತ್ತದೆ. ಹೀಗಾಗಿ ಗಾಂಧೀಜಿಯವರ ಬಗ್ಗೆ ಸುಖ ಸುಮ್ಮನೆ ಹಗುರವಾಗಿ ಮಾತನಾಡೋದೇ ಇಲ್ಲ. ಮಾತನಾಡಿದರೆ ಅವರ ಅನುಯಾಯಿಗಳಿಗೆ ಬೇಸರವಾಗುತ್ತದೆ, ಜೊತೆಗೆ ಸಿಟ್ಟು ಕೂಡ ಬರಬಹುದು. ಆದರೆ ಯಾವುದೇ ವ್ಯಕ್ತಿಯಾಗಲಿ ಅವನಿಗೆ ಎರಡು ಮುಖಗಳು ಇದ್ದೇ ಇರುತ್ತವೆ. ಒಂದು ಪಬ್ಲಿಕ್ಗೆ ತೋರಿಸುವಂತಹ ಮುಖವಾದರೆ ಮತ್ತೊಂದು ಅದೇ ವ್ಯಕ್ತಿಗೆ ಪರ್ಸನಲ್ ಲೈಫ್ ಅನ್ನೋದು ಕೂಡ ಒಂದು ಇದ್ದೇ ಇರುತ್ತದೆ. ಹೆಚ್ಚಾಗಿ ದೊಡ್ಡ ದೊಡ್ಡ ವ್ಯಕ್ತಿಗಳು ತಮ್ಮ ಪರ್ಸನಲ್ ಲೈಫ್ ಅನ್ನ ಪುಸ್ತಕದಲ್ಲಿ ಬರೆಯೋದು ತುಂಬಾನೇ ಕಡಿಮೆ. ಆದರೆ ಗಾಂಧೀಜಿಯವರು ಮಾತ್ರ ತಮ್ಮ ವೈಯಕ್ತಿಕ ಜೀವನವನ್ನು ಕೂಡ ತಮ್ಮ ಪುಸ್ತಕದಲ್ಲಿ ಇಂಚಿಂಚಾಗಿ ಬರೆದಿದ್ದಾರೆ. The story of my experiment with truth ಅಂತ. ಇದು ಮಹಾತ್ಮ ಗಾಂಧಿಯವರ ಆಟೋಬಯೋಗ್ರಫಿ ಆಗಿದೆ. ಅದು 1885ನೇ ಇಸವಿ. ಗಾಂಧೀಜಿಯವರ ತಂದೆ ಕರಮಚಂದ್ರ ಗಾಂಧಿ ಅನಾರೋಗ್ಯದ ಕಾರಣ ಸಾಯುವ ಸ್ಥಿತಿಗೆ ಬಂದಿರುತ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿಯೂ ತಮ್ಮ ತಂದೆಯ ಪಕ್ಕದಲ್ಲಿ ಕುಳಿತಿದ್ದ ಗಾಂಧಿ ಇದ್ದಕ್ಕಿದ್ದಂತೆ ತಮ್ಮ ತಂದೆಯವರನ್ನು ನೋಡಿಕೊಳ್ಳುವುದು ಬಿಟ್ಟು ತಮ್ಮ ಹೆಂಡತಿ ಕಸ್ತೂರ್ಬಾವನ್ನ ತಮ್ಮ ಮಲಗುವ ಕೋಣೆಗೆ ಕರೆದುಕೊಂಡು ಹೋಗಿ ತಮ್ಮ ದಾಹ ತಾಳಲಾರದೆ ಅವರ ಜೊತೆ ಮೈಮರೆತು ಲೈಂಗಿಕ ಕ್ರಿಯೆಯಲ್ಲಿ ತೊಡಗುತ್ತಾರೆ. ಹೀಗೆ ಗಾಂಧೀಜಿ ಮತ್ತು ಕಸ್ತೂರ್ಬಾ ಇದೇ ಸಮಯದಲ್ಲಿ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿದ್ದರು. ಆ ಸಮಯದಲ್ಲಿ ಹೊರಗಡೆ ಹೊರ ಅಂಗಣದಲ್ಲಿ ಸಾವು ಹಾಗೂ ಜೀವನದ ನಡುವೆ ಹೋರಾಡುತ್ತಿದ್ದ ಕರಮಚಂದ್ರ ಗಾಂಧಿ ತಮ್ಮ ಕೊನೆಯ ಉಸಿರನ್ನ ಎಳೆಯುತ್ತಾರೆ. ಈ ವಿಷಯ ತಿಳಿದು ಮನೆಯಲ್ಲಿ ಕೆಲಸ ಮಾಡ್ತಿದ್ದ ಒಬ್ಬ ಮಾಲಿ ಗಾಂಧೀಜಿಯವರು ಮಲಗಿದ್ದ ಕೋಣೆಯ ಬಾಗಿಲನ್ನ ಜೋರು ಜೋರಾಗಿ ಬಡಿಯುತ್ತಾನೆ. ಆದ್ರೆ ಗಾಂಧೀಜಿಯವರು ಮಾತ್ರ ಹೊರಗಡೆ ತಂದೆಯವರು ಚಿರನಿದ್ರೆಗೆ ಜಾರಿದರೂ ಕೂಡ ತಮ್ಮ ಕ್ರಿಯೆಯನ್ನು ಮುಗಿಸಿ ಆಮೇಲೆ ಅವರು ಹೊರಗಡೆ ಬರುತ್ತಾರೆ. ಹೊರಗಡೆ ಬಂದಾಗ ತಂದೆ ಸಾವನ್ನಪ್ಪಿದ್ದನ್ನು ಕಂಡು ತುಂಬಾ ಬೇಸರವಾಯಿತು ಎಂದು ಸ್ವತಃ ತಮ್ಮ ಪುಸ್ತಕದಲ್ಲಿ ಬರೆದಿದ್ದಾರೆ.
ಈ ಒಂದು ಘಟನೆ ಗಾಂಧೀಜಿಯವರ ಮನಸ್ಸಿನ ಮೇಲೆ ಬಹಳ ಅಂದ್ರೆ ಬಹಳ ಗಾಯ ಮಾಡಿತ್ತು. ಇದೇ ಕಾರಣದಿಂದ ಅವರು ತಮ್ಮ ಇಚ್ಛೆಗಳನ್ನು ಹತ್ತಿಕ್ಕಲು ಅವರು ತಮ್ಮ ತಂದೆಯ ಪಾರ್ಥಿವ ಶರೀರದ ಮೇಲೆ ಆಣೆ ಮಾಡಿ ನಾನು ಇನ್ನ ಮೇಲೆ ಬ್ರಹ್ಮಚರ್ಯ ಆಚರಿಸುತ್ತೇನೆ ಎಂದು ನಿರ್ಧಾರ ಮಾಡುತ್ತಾರೆ. ವಿಚಿತ್ರ ಏನಪ್ಪಾ ಅಂದ್ರೆ ಗಾಂಧೀಜಿಯವರು ಬ್ರಹ್ಮಚರ್ಯವನ್ನು ಪಾಲಿಸುತ್ತೇನೆ ಎಂದು ನಿರ್ಧಾರ ಮಾಡಿದ್ದು 1885ರಲ್ಲಿ. ಆದ್ರೆ 1906ರವರೆಗೆ ಅವರು ಇಬ್ಬರ ಮಕ್ಕಳ ತಂದೆಯಾಗಿರುತ್ತಾರೆ. ನಂತರ ಗಾಂಧೀಜಿಯವರು ಮಾಡಿದ್ದು ಅಷ್ಟಿಷ್ಟಲ್ಲ, ಈ ಬ್ರಹ್ಮಚಾರ್ಯ ಎಂಬ ಒಂದು ಆಲೋಚನೆಯಲ್ಲಿ ಒಂದು ಆಶ್ರಮವನ್ನು ಕೂಡ ಪ್ರಾರಂಭ ಮಾಡುತ್ತಾರೆ. ಬ್ರಹ್ಮಚಾರ್ಯದ ಪ್ರಕಾರ ಒಬ್ಬ ವ್ಯಕ್ತಿ ತನ್ನೆಲ್ಲ ಆಸೆಗಳನ್ನ, ಶಾರೀರಿಕ ದುರಾಸೆಗಳನ್ನ, ಮಹಿಳೆಯರ ಜೊತೆ ಸಂಬಂಧವನ್ನ ಎಲ್ಲವನ್ನ ಸಂಪೂರ್ಣವಾಗಿ ಬಂದ್ ಮಾಡಬೇಕು. ಆದ್ರೆ ಈ ಆಶ್ರಮದಲ್ಲಿ ಇಂದಿನ ನಿತ್ಯಾನಂದ ಹಾಗೂ ಡೇರಾ ಬಾಬಾ ಆಶ್ರಮಕ್ಕಿಂತಲೂ ಈ ಆಶ್ರಮ ತುಂಬಾನೇ ಘೋರವಾಗಿತ್ತು. ಈ ಆಶ್ರಮದಲ್ಲಿ ಗಾಂಧೀಜಿಯವರು ಅಲ್ಲಿನ ಹೆಣ್ಣು ಮಕ್ಕಳ ಮೇಲೆ ಅಶ್ಲೀಲ ಲೈಂಗಿಕ ಪ್ರಯೋಗಗಳನ್ನ ಆಗಾಗ ಮಾಡ್ತಿದ್ರು. ಈ ಆಶ್ರಮದಲ್ಲಿ ಗಂಡು ಹೆಣ್ಣು ನಿರ್ವಸ್ತ್ರವಾಗಿ ಜೊತೆಯಲ್ಲೇ ಸ್ನಾನ ಮಾಡಬೇಕಾಗಿತ್ತು, ಜೊತೆಯಲ್ಲಿಯೇ ನಿರ್ವಸ್ತ್ರವಾಗಿ ಮಲಗಬೇಕಾಗಿತ್ತು. ಆದ್ರೆ ಯಾವುದೇ ರೀತಿಯ ಲೈಂಗಿಕ ಕ್ರಿಯೆಯಲ್ಲಿ ತೊಡಗುವುದನ್ನ ಇಲ್ಲಿ ಸಂಪೂರ್ಣವಾಗಿ ನಿಷೇಧಿಸಲಾಗಿತ್ತು. ಅದು ಗಂಡ ಹೆಂಡತಿಯಾಗಲಿ ಅವರು ಕೂಡ ಯಾವುದೇ ರೀತಿಯಾದಂತಹ ಲೈಂಗಿಕ ಕ್ರಿಯೆಯಲ್ಲಿ ತೊಡಗುವಂತೆ ಇರಲಿಲ್ಲ. ಆದ್ರೆ ಯಾರಾದ್ರೂ ಅಪ್ಪಿತಪ್ಪಿ ಈ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿದ್ರೆ ಅಂಥವರಿಗೆ ಇಲ್ಲಿ ಘೋರ ಶಿಕ್ಷೆಯನ್ನು ಕೂಡ ವಿಧಿಸಲಾಗುತ್ತಿತ್ತು. ಹೀಗೆ ನಿರ್ವಸ್ತ್ರವಾಗಿ ಹುಡುಗ ಹುಡುಗಿಯರು ಜೊತೆ ಜೊತೆಗೆ ಓಡಾಡುವಾಗ, ಮಲಗುವಾಗ ಅವರಲ್ಲಿ ಏನಾದರೂ ಕಾಮುತ್ತೇಜನ ಕಂಡು ಬಂದಲ್ಲಿ ಅಂತವರನ್ನ ತಕ್ಷಣವೇ ತಣ್ಣೀರಿನಿಂದ ಸ್ನಾನವನ್ನು ಮಾಡಿಸಲಾಗುತ್ತಿತ್ತು. ವಿಚಿತ್ರ ಏನಂದ್ರೆ ಈ ರೂಲ್ಸ್ ಗಾಂಧೀಜಿಯವರಿಗೆ ಅಪ್ಲೈ ಆಗುತ್ತಿರಲಿಲ್ಲ. ಈ ಆಶ್ರಮದಲ್ಲಿ ಗಾಂಧೀಜಿ ತುಂಬಾ ಸಲ ಹೆಂಗಸರ ಜೊತೆ ಒಬ್ಬರೇ ಮಲಗುತ್ತಿದ್ದರು. ಹೆಂಗಸರ ಕೂಡ ಸೇರಿ ಮೈಮೇಲೆ ಬಟ್ಟೆ ಇಲ್ಲದಂತೆ ಸ್ನಾನವನ್ನು ಮಾಡುತ್ತಿದ್ದರು. ಬಂಧುಗಳೇ, ಅಷ್ಟೇ ಅಲ್ಲದೆ ದಿನಪೂರ್ತಿ ದಣಿದು ಬಂದು ನಿರ್ವಸ್ತ್ರವಾದ ಮಹಿಳೆಯರಿಂದ ತಮ್ಮ ದೇಹದ ಮಸಾಜ್ ಅನ್ನು ಮಾಡಿಕೊಳ್ಳುತ್ತಿದ್ದರು. ಜೊತೆಗೆ ರಾತ್ರಿಯ ಸಮಯದಲ್ಲಿ ಬಟ್ಟೆ ಇಲ್ಲದೆ ಆ ಹೆಣ್ಣು ಮಕ್ಕಳ ಜೊತೆ ಮಲಗುತ್ತಿದ್ದರು. ಒಂದು ಸಂದರ್ಶನದಲ್ಲಿ ನಿಮ್ಮಂತವರು ಹೆಂಗಸರ ಜೊತೆ ನಿರ್ವಸ್ತ್ರ ಸ್ನಾನ ಮಾಡೋದು ಯಾಕೆ ಅಂತ ಕೇಳಿದ್ರೆ ಆಗ ಮಹಾತ್ಮ ಗಾಂಧೀಜಿಯವರು ನಾನು ಹಾಗೆ ಮಾಡುವಾಗ ನನ್ನ ಕಣ್ಣುಗಳನ್ನು ಮುಚ್ಚಿಕೊಳ್ಳುತ್ತಿದ್ದೆ ಅನ್ನುವ ಉತ್ತರವನ್ನ ಮಹಾತ್ಮ ಗಾಂಧೀಜಿಯವರು ಕೊಟ್ಟಿದ್ದರು. ಗಾಂಧೀಜಿಯವರ ಈ ಲೈಂಗಿಕ ಪ್ರಯೋಗವನ್ನ ತಮ್ಮ ಸ್ವಂತ ಸೆಕ್ರೆಟರಿ ಆದಂತಹ ಪ್ಯಾರಲಾಲ್ ತಂಗಿ ಸುಶೀಲಾಲಾಲ್ ಜೊತೆ ಕೂಡ ಮಾಡಿದ್ದರು. ಅದರಲ್ಲೂ ಅವರಿಗೆ ಯೌವನದಲ್ಲಿ ಇರುವ ಹುಡುಗಿಯರ ಜೊತೆ ನಿರ್ವಸ್ತ್ರವಾಗಿ ಮಲಗಲು ಇಷ್ಟಪಡುತ್ತಿದ್ದರು. ಹಾಗೂ ಯಾವಾಗಲೂ ಇವರು ಇಂಥ ಚಿಕ್ಕ ಹುಡುಗಿಯರಿಂದಲೇ ಸ್ನಾನವನ್ನು ಮಾಡುತ್ತಿದ್ದರು. ಅದರಲ್ಲಿ ಒಬ್ಬಳು ಅವರ ಮೊಮ್ಮಗಳು, ಅವಳ ಹೆಸರು ಮನುಬೇನ್. ಈ ಹುಡುಗಿಯನ್ನು ಹೆಚ್ಚಾಗಿ ನೀವು ಗಾಂಧೀಜಿಯವರ ಜೊತೆ ಇಬ್ಬರು ಹುಡುಗಿಯರು ಇರುವಂತಹ ಫೋಟೋವನ್ನ ನೀವು ನೋಡಿರ್ತಾರ, ಇದು ಕೂಡ ವೈರಲ್ ಆಗಿರುತ್ತೆ. ಆ ಫೋಟೋದಲ್ಲಿರುವ ಈ ಹುಡುಗಿಯೇ ಈ ಮನುಬೇನ್. ಈ ರೀತಿಯಾಗಿ ಗಾಂಧೀಜಿಯವರು ಹಲವಾರು ಆಶ್ರಮಗಳನ್ನ ಭಾರತದ ಆದ್ಯಂತ ಪ್ರಾರಂಭ ಮಾಡುತ್ತಾರೆ. ಅಷ್ಟೇ ಅಲ್ಲದೆ ಈ ರೀತಿಯ ಲೈಂಗಿಕ ಪ್ರಯೋಗವನ್ನು ಕೂಡ ಅವರು ಮಾಡಲು ಮುಂದಾಗುತ್ತಾರೆ. ಅವರು ಮುಸ್ಲಿಂ ಮಹಿಳೆಯರಿಗೆ ಮುಸುಕಿನ ಬಗ್ಗೆ ಟೀಕಿಸಿದರು. ಹೀಗೆ ನೀವು ಮುಸುಕನ್ನು ಹಾಕಿಕೊಳ್ಳುವುದರಿಂದ ಮಹಿಳೆಯರ ಆರೋಗ್ಯಕ್ಕೆ ಹಾನಿ ಮಾಡುತ್ತದೆ, ಅವರಿಗೆ ಸಾಕಷ್ಟು ಗಾಳಿ ಮತ್ತು ಬೆಳಕು ಸಿಗೋದಿಲ್ಲ, ಮತ್ತು ಅವರು ರೋಗಸ್ಥರಾಗುತ್ತಾರೆ ಎಂದು ಟೀಕೆ ಮಾಡಿದ್ದರು. ಗಾಂಧೀಜಿಯವರು ತಮ್ಮ ಈ ಪ್ರಯೋಗಗಳ ಬಗ್ಗೆ ತಮ್ಮ ಸಹಚರರಿಗೆ ಹೇಳಿದಾಗ ಸಾಕಷ್ಟು ವಿರೋಧಗಳನ್ನು ಎದುರಿಸಿದ್ದರು. ಇದು ಅವರ ಪ್ರತಿಷ್ಠೆಯನ್ನು ಹಾಳು ಮಾಡುತ್ತಿದೆ ಮತ್ತು ಅವರು ಇದನ್ನ ತಕ್ಷಣವೇ ತ್ಯಜಿಸಬೇಕು ಎಂದು ಅವರ ಹಲವಾರು ಅನುಯಾಯಿಗಳು ಎಚ್ಚರಿಸಿದ್ದರು. ಒಬ್ಬ ಸಹ ವ್ಯಕ್ತಿ ಇದು ಗೊಂದಲಮಯ, ಅರ್ಥಹೀನವಾಗಿದೆ ಎಂದು ಹೇಳಿದ್ದರು. ಇನ್ನು ಹಲವಾರು ಪ್ರತಿಭಟನೆಯೊಂದಿಗೆ ಗಾಂಧೀಜಿ ಜೊತೆ ಕೆಲಸ ಮಾಡಲು ತೊರೆದರು. ಈ ಎಲ್ಲ ಮಾಹಿತಿ ಕೊನೆಗೆ ಜವಾಹರ್ಲಾಲ್ ನೆಹರು ಹಾಗೂ ಸರ್ದಾರ್ ವಲ್ಲಭಾಯ್ ಪಟೇಲ್ ಇವರಿಗೂ ಕೂಡ ಅಸಲಿ ಸತ್ಯ ಗೊತ್ತಾಗುತ್ತದೆ. ಆದರೆ ಈ ಜವಾಹರ್ಲಾಲ್ ನೆಹರು ಈ ಲೈಂಗಿಕ ಕ್ರೀಡೆಗಳ ಬಗ್ಗೆ, ಈ ಲೈಂಗಿಕ ಪ್ರಯೋಗಗಳ ಬಗ್ಗೆ ಗಾಂಧೀಜಿಯವರಿಗೆ ಸಾಥ್ ನೀಡುತ್ತಾರೆ. ಆದ್ರೆ ವಲ್ಲಭಾಯ್ ಪಟೇಲ್ ಅವರಿಗೆ ಎಲ್ಲಿಲ್ಲದ ಸಿಟ್ಟು ಬರುತ್ತದೆ ಹಾಗೂ ಗಾಂಧೀಜಿ ಮತ್ತು ನೆಹರು ಅವರ ಮುಖದ ಮೇಲೆ ಅವರನ್ನು ಸರಿಯಾಗಿ ಬೆಂಡೆತ್ತುತ್ತಾರೆ. ಗಾಂಧೀಜಿಯವರ ಈ ಇನ್ನೊಂದು ಮುಖವಾಡವನ್ನ ಅತಿ ಹತ್ತಿರದಿಂದ ನೋಡಿದ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಗಾಂಧೀಜಿಯವರ ಪರ್ಸನಲ್ ಸೆಕ್ರೆಟರಿ ಆದಂತಹ ಹಾಗೂ ಟೈಪಿಸ್ಟ್ ಆದಂತಹ ಆರ್.ಪಿ. ಪರಶುರಾಮ್ ಎನ್ನುವ ಕೇರಳದಿಂದ ಬಂದಂತಹ ಮಹಾತ್ಮ ಗಾಂಧೀಜಿಯವರ ಅನುಯಾಯಿಯಾಗಿದ್ದರು. ಈ ಮುಂಚೆ ಪರಶುರಾಮ್ ಅವರು ಗಾಂಧೀಜಿಯವರನ್ನ ಒಬ್ಬ ಆದರ್ಶ ವ್ಯಕ್ತಿ ಹಾಗೂ ಭಾರತದ ಸ್ವಾತಂತ್ರ್ಯ ಸಂಗ್ರಾಮಕ್ಕಾಗಿ ಅವರ ಆಶ್ರಮದಲ್ಲಿ ಕೆಲಸ ಮಾಡುತ್ತಿದ್ದರು. ಆದರೆ ದಿನಗಳದಂತೆ ಗಾಂಧೀಜಿಯವರ ವರ್ತನೆ, ಗಾಂಧೀಜಿಯವರ ಬ್ರಹ್ಮಚಾರ್ಯ ಹಾಗೂ ಅವರು ಹೆಣ್ಣು ಮಕ್ಕಳ ಜೊತೆ ನಡೆದುಕೊಳ್ಳುವ ರೀತಿಯನ್ನು ಕಂಡು ತನಗೆ ತಾನು ಅಸಹ್ಯ ಪಡುತ್ತಿದ್ದ ಎಂದು ಆರ್.ಪಿ. ಪರಶುರಾಮ್ ಈ ಎಲ್ಲ ಮಾಹಿತಿಯನ್ನ ಒಂದು ಡೈರಿಯಲ್ಲಿ ಬರೆದಿಟ್ಟಿದ್ದಾರೆ. ಕೊನೆಗೆ ಆರ್.ಪಿ. ಪರಶುರಾಮ್ ಈ ಗಾಂಧೀಜಿಯವರ ಅಶ್ಲೀಲ ವರ್ತನೆ ಕಂಡು ಧೃತಿಗೆಟ್ಟು ಅವರಿಗೆ ಒಂದು ಪತ್ರವನ್ನು ಬರೆದು ಈ ಆಶ್ರಮವನ್ನು ಬಿಟ್ಟೆ ಮಾಯವಾಗುತ್ತಾರೆ. ಆದರೆ ಮಹಾತ್ಮ ಗಾಂಧೀಜಿಯವರ ವರ್ತನೆ ಮಾತ್ರ ಯಾರಿಂದಲೂ ಎಂದಿಗೂ ಬದಲಾಗುವುದೇ ಇಲ್ಲ. ಕೊನೆಯವರೆಗೂ ಅವರಿಗೆ ಹೆಣ್ಣು ಮಕ್ಕಳ ಸಹವಾಸ ಬೇಕಾಗಿತ್ತು. ಸಾಯುವಾಗಲೂ ಕೂಡ ಆ ಇಬ್ಬರು ಹುಡುಗಿಯರನ್ನು ನೀವು ಪದೇ ಪದೇ ನೀವು ಹಲವಾರು ಚಿತ್ರಗಳಲ್ಲಿ, ವಿಡಿಯೋಗಳಲ್ಲಿ ನೋಡಿರ್ತೀರಾ. ಬಂಧುಗಳೇ, ಈ ವಿಡಿಯೋ ಮಾಡಲು ನಾವು ಬಳಸಿದಂತಹ ರಿಸೋರ್ಸ್ಗಳ ಬಗ್ಗೆ, ರೆಫರೆನ್ಸ್ಗಳ ಬಗ್ಗೆ, ಪುಸ್ತಕಗಳ ಬಗ್ಗೆ ಹಾಗೂ ಕೆಲವು ನಿಖರವಾದ ವಿಡಿಯೋಗಳನ್ನು ತಿಳಿದುಕೊಂಡು ಮಾಡಿರುವ ವಿಡಿಯೋ ಇದಾಗಿದೆ. ಹಾಗೂ ಇದೆಲ್ಲ ತಿಳಿದ ಮೇಲೆ ಕೂಡ ನೀವು ನಮಗೆ ಕಾಮೆಂಟ್ ಮಾಡಬಹುದು. ಬಂಧುಗಳೇ, ಇಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯನ್ನ ಅವಹೇಳನ ಮಾಡಲು ನಮ್ಮ ಕರ್ತವ್ಯವಲ್ಲ. ಇವು ಹಿಂದೆ ನಡೆದಂತ ಗಾಂಧೀಜಿಯವರ ಕೆಲವು ಜೀವನದ ಅನುಭವಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೇವೆ ಹೊರತು ಬೇರೆ ಯಾವುದೇ ದೃಷ್ಟಿಯಿಂದ ಅಲ್ಲ. ಬಂಧುಗಳೇ, ಇದು ಅವರ ಪರ್ಸನಲ್ ಲೈಫ್. ಆದ್ರೂ ಕೂಡ ಮಹಾತ್ಮ ಗಾಂಧೀಜಿಯವರು ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಮಹಾಪುರುಷರಲ್ಲಿ ಒಬ್ಬರು. ಆ ಮಹಾತ್ಮರಿಗೆ ವಂದನೆಗಳೊಂದಿಗೆ ಈ ವಿಡಿಯೋಗಳನ್ನ ಮುಗಿಸ್ತಾ ಇದ್ದೀವಿ. ಮತ್ತೆ ಸಿಗೋಣ ಇಂತಹ ಅಚ್ಚರಿಯ ಸುದ್ದಿಯೊಂದಿಗೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Star Kannada News YouTube channel. ಧನ್ಯವಾದಗಳು.